ಅರಿವಿನ ಬೆಳಕನ್ನು ಚೆಲ್ಲುವುದರ ಮೂಲಕ ದಾಸೋಹದ ಮನೆಯ ಮಹಾತಾಯಿಯಾಗಿ ಸರ್ವ ಭಕ್ತರಿಗೂ ಕೂಡ ಮಾರ್ಗದರ್ಶನವನ್ನು ಮಾಡುತ್ತಿರುವಂಥ ಮಾತೆ ದಾಕ್ಷಾಯಣಿ ಎಸ್ ಅಪ್ಪ ಅವರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಶ್ರಾವಣ ಮಾಸದ ಶರಣರ ಪರಂಪರೆಯನ್ನ ದೊಡ್ಡಪ್ಪ ಅಪ್ಪ ಅವರು, ಶರಣಬಸಪ್ಪ ಅಪ್ಪ ಅವರು ಮಾಡಿರುವಂಥ ಗುರುಲಿಂಗ ಜಂಗಮದ ಅರ್ಚನೆ, ಪೂಜನೆ, ಅನುಷ್ಠಾನ, ಜಪ, ತಪ, ಪ್ರಸಾದ ವಿನಿಯೋಗ, ಪಾದೋದಕ ಪ್ರಸಾದ, ಈ ಎಲ್ಲ ಕ್ರಿಯೆಗಳನ್ನು ನಿತ್ಯವೂ ಕೂಡ ತಪ್ಪದೇ ಮಾಡುತ್ತಾ ಈ ದಾಸೋಹದ ಮಹಾಪರಂಪರೆಗೆ ಒಂದು ವಿಶೇಷವಾಗಿರುವಂಥ ಭಕ್ತಿಯ ಬೆಳಕನ್ನು ಚೆಲ್ಲಿರುವಂಥ ಪರಮ ಪೂಜ್ಯ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಅಂತರ್ಜಾಲದ ಮೂಲಕ ನಿತ್ಯವೂ ಕೂಡ ಈ ಪುರಾಣ ಪ್ರವಚನವನ್ನ ಶ್ರವಣ ಮಾಡುತ್ತಿರುವಂಥ ಎಲ್ಲ ನಾಡಿನ ಮೂಲೆ ಮೂಲೆಗಳಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆನಂದ ಪಡುತ್ತಿರುವಂಥ ಶರಣ ಸದ್ಭಕ್ತ ಬಳಗವೇ, ತಾಯಂದಿರ ಬಳಗವೇ, ಯುವ ಬಳಗವೇ, ಮಾಧ್ಯಮದ ಬಂಧುಗಳೇ, ಸೇವಾಕರ್ತರೇ, ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರುವಂಥ ಶರಣು ಶರಣಾರ್ಥಿಗಳು. ಹೋಗುತ್ತಿರುವುದು ಕಾಯ ವ್ಯರ್ಥ, ಇದರ ಲಾಭವ ತಿಳಿದವ ಅವ ಯೋಗಿ ಸಮರ್ಥ. ಶಿಶುನಾಳದ ಶರೀಫ ಸಾಹೇಬರು ಈ ಬದುಕಿನ ಸಾರ್ಥಕತೆಯನ್ನು ಕುರಿತಾಗಿ ಈ ಮಾತುಗಳನ್ನು ಹೇಳ್ತಾರೆ. ಅದೇ ಮಾತುಗಳನ್ನು ಅಕ್ಕ ಹೇಳಿದ್ಲು, ತಮ್ಮೊಳಗಿದ್ದ ನಿಜ ಘನವ ನರಿಯರಯ್ಯ ಚನ್ನ ಮಲ್ಲಿಕಾರ್ಜುನ. ಆ ಘನವನ್ನು ಅರಿತು, ಆ ಅರಿವಿನೊಳಗ ಬೆರೆತು ಈ ಬದುಕಿನ ಸಾರ್ಥಕತೆಯನ್ನ ಮಾಡಿಕೊಳ್ಳೋದೇ ಅದು ಯೋಗ, ಅದು ಲಿಂಗಾಂಗ ಯೋಗ, ಅದು ಶಿವಯೋಗ.
ಅಂತ ಶಿವಯೋಗದ ಸಾಕ್ಷಾತ್ಕಾರದ ಅರಿವನ್ನ ಕಲಕೇರಿಯ ಮರುಳಾರಾಧ್ಯರು ಪರಮ ಶಿಷ್ಯನಾಗಿರುವಂಥ ಶರಣ ಬಸವನಿಗೆ ಅನುಗ್ರಹವನ್ನ ಮಾಡುವುದರ ಮೂಲಕ ಬಹುದೊಡ್ಡ ಆಧ್ಯಾತ್ಮದ ಸಾಧನೆಯ ಸಕೀಲವನ್ನ ತಿಳಿಸಿಕೊಡ್ತಾರ, ತೋರಿಸಿಕೊಡ್ತಾರೆ. ಅದಕ್ಕಾಗಿಯೇ ಹೇಳಿದರು, ಗುರುವಿನ ಒಲವಿಲ್ಲದಿರೆ ದೊರೆಯಲರಿಯದು ಸಮ್ಯಜ್ಞಾನ. ಈ ಮಾತನ್ನು ಹೇಳಿದವರು ಶ್ರೀಮನ್ ನಿಜಗುಣ ಶಿವಯೋಗಿಗಳು. ಎಷ್ಟು ಚಲೋ ಹೇಳ್ತಾರೆ ನೋಡ್ರಿ. ಗುರುವಿನ ಒಲವಿಲ್ಲದಿರೆ, ಒಬ್ಬ ಯೋಗ್ಯ ಗುರುವಿನ ಒಲವು, ಪ್ರೀತಿ, ಮಾರ್ಗದರ್ಶನ ಇಲ್ಲದೇ ಹೋದ್ರ ಅವ್ರು ಹೇಳ್ತಾರ, ದೊರೆಯಲರಿಯದು ಸಮ್ಯಕ್ ಜ್ಞಾನ. ಬರೇ ಜ್ಞಾನ ಅಲ್ಲ, ಸಮ್ಯಕ್ ಜ್ಞಾನ. ಜ್ಞಾನಕ್ಕೂ ಸಮ್ಯಕ್ ಜ್ಞಾನಕ್ಕೂ ಬಹಳ ಅಂತರ ಅದ. ಲೌಕಿಕವಾಗಿರುವಂಥ ಜ್ಞಾನವನ್ನ ನಾವು ಭೌತಿಕವಾಗಿ ಈ ಜಗತ್ತಿನೊಳಗೆ ಮಾಡ್ಕೋಬಹುದು. ಆದರೆ ಪರಾತ್ಪರ ಮೂಲ ಸಚ್ಚಿದಾನಂದ ಸ್ವರೂಪನ ಜ್ಞಾನವನ್ನ ಮಾಡಿಕೊಳ್ಳುವುದಕ್ಕ ಸಮ್ಯಕ್ ಜ್ಞಾನ ಅಂತ ಕರೀತಾರ. ಅಂತ ಜ್ಞಾನದ ಮಾರ್ಗದರ್ಶನವನ್ನ ಪರಮಗುರುಗಳಾಗಿರುವಂಥವರು ಶರಣಬಸಪ್ಪನಿಗೆ ಮಾಡಿಕೊಟ್ರು. ಅದಕ್ಕಾಗಿನೇ ಅಕ್ಕ ಹೇಳ್ತಾಳೆ, ಗುರುವಿನ ಕರುಣೆ ಆಯಿತು ಅಂದ್ರ, ಗುರುವಿನ ಅನುಗ್ರಹ ಆಯಿತು ಅಂದ್ರ ಈ ಲಿಂಗಾಯತ ವೀರಶೈವ ಧರ್ಮದೊಳಗ ಏನೆಲ್ಲ ಆಗ್ತದೆ ಅನ್ಲಿಕ್ಕೆ ಸ್ವತಃ ಗುರುವಿನಿಂದ ಲಿಂಗಾನುಗ್ರಹದ ದೀಕ್ಷೆಯನ್ನು ಪಡೆದಿರುವಂತ ಅಕ್ಕ ಮಹಾದೇವಿ ತಾಯಿ ಉಡತಡಿಯಲ್ಲಿ ಗುರುಲಿಂಗ ದೇವರಿಂದ ಅನುಗ್ರಹವನ್ನು ಪಡೆದ್ಲು. ಆ ತಾಯಿ ಹೇಳ್ತಾಳ, ಬಹಳ ಚಂದ ಹೇಳ್ತಾಳ, ಗುರುವಿನ ಕರುಣದಿಂದ ಲಿಂಗವ ಕಂಡೆ. ಲಿಂಗವನ್ನ ಕಾಣಬೇಕು ಅಂದ್ರೆ ಗುರುವಿನ ಕರುಣೆಯಾಗಬೇಕು. ಸುಮ್ಮನೆ ಬಜಾರದೊಳಗ ಮಾರ್ಕೆಟಿನೊಳಗ ಸಿಗುವ ಲಿಂಗ ತಗೊಂಡು ಕೊಳ್ಳಾಗ ಹಾಕೊಳ್ಳೋದು ಬೇರೆ, ಗುರುವಿನ ಮೂಲಕ ಸಂಸ್ಕಾರದ ಅರಿವನ್ನ ಪಡೆಯೋದು ಬೇರೆ. ಗುರುವಿನ ಮೂಲಕ ಅನುಗ್ರಹ ಆಗಿ ಲಿಂಗ ಬಂತು ಅಂದ್ರ ಅದರ ಶಕ್ತಿನೇ ಬಹಳ ದೊಡ್ಡದು, ಬಹಳ ದೊಡ್ಡದು.
ನೋಡಿ, ನಿನ್ನೆ ಒಂದು ಮಾತು ಹೇಳಿದೆ ಸಜ್ಜಲ ಗುಡ್ಡದ ಅಮ್ಮನ ಬಗ್ಗೆ. ಆ ತಾಯಿಯು ಕೂಡ ಗುರುವಿನಿಂದ ದೀಕ್ಷೆ ಪಡ್ಕೊಂಡ್ಲು, ಕುರುಬರಿ ಹೆಣ್ಮಗಳು. ಲಿಂಗ ಶಕ್ತಿಯ ಯೋಗ ಶಕ್ತಿ ಎಟ್ಟು ಬೆಳೆದಿತ್ತು ಅವ್ವಗ ಅಂದ್ರ, ಆ ತಾಯಿ ಬಂದವ್ರಿಗೇನು ಚೀಟಿ ಕಟ್ತಿದ್ದಿಲ್ಲ, ಚಿಪ್ಪಾಟಿ ಕಟ್ತಿದ್ದಿಲ್ಲ, ಯಂತ್ರ ಕಟ್ತಿದ್ದಿಲ್ಲ, ದಾರ ಮಂತ್ರಿಸಿಕೊಡ್ತಿದ್ದಿಲ್ಲ. ಎದುರಿಗೆ ಬಂದು ಭಕ್ತರು ಯಾವ ಭಾವನೆ ಇಟ್ಕೊಂಡು ಬರ್ತಿದ್ರು ಅವರ ಅಂತರಂಗದ ಭಾವವನ್ನ ಅರ್ಥ ಮಾಡಿಕೊಂಡು ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ಗುರುವಿನ ಮೇಲೆ ಭಾರವನ್ನು ಹಾಕಿ, ಅಪ್ಪ ನಮ್ಮಪ್ಪ ಗುರುದೂರಿನ ಗುರು ಬಹಳ ದೊಡ್ಡವದಾನ, ಅಪ್ಪ ಚಲೋ ಮಾಡ್ತಾನಂತ ಆಶೀರ್ವಾದ ಕೊಡ್ತಿದ್ಲು ಅವ್ವ. ಎಲ್ಲರಿಗೂ ಅದು ಅನುಗ್ರಹ ಆಗುತ್ತಿತ್ತು. ಆ ತಾಯಿಯ ಬದುಕಿನೊಳಗೊಂದು ಪ್ರಸಂಗ ಬರ್ತದ. ಎಲ್ಲರೂ ಹಂಪಿ ಜಾತ್ರೆ ನೋಡಾಕ್ ಹೊಂಟಿರ್ತಾರೆ, ನೂರಾರು ಚಕ್ಕಡಿ ಕಟ್ಕೊಂಡು ಭಕ್ತರೆಲ್ಲ ಸೇರಿ. ಅವಾಗಿನ್ನೂ ಅವ್ವ ಕಂಬಳಿ ಆಳಕ್ಕೆ ಬಂದಿರ್ಲಿಲ್ಲ, ಸಜ್ಜಲ ಗುಡ್ಡಕ್ಕೆ ಬಂದಿರ್ಲಿಲ್ಲ. ಗುರುವಿನ ಮಠದೊಳಗ ಗುರುವಿನ ಅಂಗಳದ ಕಸ ಬಳಕೋತ ಸೇವಾ ಮಾಡ್ತಿದ್ಲು. ಸೇವಾ ಪರಮೋ ಧರ್ಮ ಅಂತ ಹೇಳ್ಯಾರ. ಗುರುವಿನ ಅಂತರಂಗದ ಕ್ರಿಯಾ ಚೈತನ್ಯದ ಶಕ್ತಿ ಶಿಷ್ಯನಲ್ಲಿ ಅದು ಶಕ್ತಿಪಾತವಾಗಿ ಅನುಗ್ರಹ ಆಗಬೇಕು ಅಂದ್ರ ಗುರುವನ್ನ ನಂಬಿ ಬಹಳ ಅಪರೂಪವಾದ ಭಾವದಿಂದ ಸೇವಾ ಮಾಡಬೇಕಾಗ್ತದೆ. ಸೇವೆ ಇಲ್ಲದೆ ಅನುಗ್ರಹ ಎಂದೂ ಸಾಧ್ಯ ಇಲ್ಲ, ಎಂದೂ ಸಾಧ್ಯ ಇಲ್ಲ. ಸೇವೆಯೊಳಗ ಶಕ್ತಿ ಅದ, ಸೇವೆಯೊಳಗ ಮುಕ್ತಿ ಅದ. ಇಲ್ಲಿ ಎಷ್ಟೋ ಜನ ನಾ ನಿತ್ಯ ನೋಡ್ತೇನೆ, ಈ ವೇದಿಕೆ ತಯಾರು ಮಾಡ್ತಾರ, ಇದನ್ನ ಕಸ ಬಳದು ಸ್ವಚ್ಛ ಮಾಡ್ತಾರ, ಚಂದ ಕುರ್ಚಿ ಹಾಕ್ತಾರ, ಇಲ್ಲಿ ಮೈಕಿನ ವ್ಯವಸ್ಥೆ ಮಾಡ್ತಾರ, ನಾವು ಬರುವುದನ್ನು ಕಾಯ್ಕೋತ ಕೂಡ್ತಾರ. ಇಷ್ಟೆಲ್ಲ ಸೇವಾ ಮಾಡಿ ನಾವು ಏನೂ ಮಾಡಿಲ್ಲ ಅಂತ ತಿಳ್ಕೊಂಡು ಎಲ್ಲೋ ಸೈಡಿಗೆ ಕೂತ್ಕೊಂಡು ಈ ಕಾರ್ಯಕ್ರಮ ಮುಗಿದ ಮೇಲೆ ಮತ್ತೆ ಎಲ್ಲಾ ತೆಗೆದ ತಮ್ಮ ಸೇವಾ ಮುಗಿಸಿ ಹೋಗ್ತಾರಲ್ಲ, ಅವರ ಕೆಲಸ ನಮಗಿಂತಲೂ ಶ್ರೇಷ್ಠವಾಗಿರುವಂತಹದ್ದು, ನಮಗಿಂತಲೂ ಶ್ರೇಷ್ಠವಾಗಿರುವಂತಹದ್ದು. ಬಹಳ ದೊಡ್ಡ ಪುಣ್ಯ ಐತ್ರಿ ಅದು. ಅವಕಾಶ ಸಿಕ್ಕಾಗ ಮನುಷ್ಯ ಸೇವಾಜೀವಿ ಆಗಬೇಕು, ಸೇವಾ ಭಾವನೆ ಬರ್ಬೇಕು. ಏನು ಸಿಗ್ತದ ಅವಕಾಶ ಸೇವಾ ಮಾಡ್ಬೇಕು. ಇವತ್ತು ಪಾಂಡಿಚೇರಿಗೆ ನೀವು ಹೋದ್ರೆ, ಮೂರು ಬಾರಿ ನಾನು ಹೋಗಿ ಬಂದಿದ್ದೇನೆ. ಪಾಂಡಿಚೇರಿಯೊಳಗಿರುವಂತ ಅರವಿಂದರ ಆಶ್ರಮ, ಅವರ ಸಮಾಧಿ ಅದ, ಅಲ್ಲೆಲ್ಲ ಬಹಳ ಚಂದ ಬಿಳಿ ಬಟ್ಟೆಗಳನ್ನ ಹಾಸಿರ್ತಾರ, ಬೆಡ್ಶೀಟ್ಗಳನ್ನ. ಎಲ್ಲಾ ಕಡೆ ಸೈಲೆಂಟ್ ಸೈಲೆಂಟ್ ಸೈಲೆಂಟ್, ಶಾಂತಿ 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 ಅಂತ ಬರ್ದಿರ್ತಾರ. ಅಲ್ಲಿ ಒಳಗ್ ಹೋದ್ರೆ ಗಂಟಿ ಇಲ್ಲ, ಜಾಗಟಿ ಇಲ್ಲ, ಶಂಕ ಇಲ್ಲ, ನಗಾರಿ ಇಲ್ಲ, ನೌಬತ್ತಿಲ್ಲ, ಗಲಾಟೆ ಅನ್ನೋದಿಲ್ಲ. ಅಲ್ಲಿ ಒಳಗಡೆ ಪ್ರವೇಶ ಆದ್ರೆ ಸಾಕು, ಹೋದಂತ ಪ್ರತಿ ಮನುಷ್ಯನಿಗೂ ಕೂಡ ಶಾಂತಿ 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 ಇದು ಅನುಭವ ಆಗ್ತದೆ. ಸುಮ್ಮ ಹೋಗೋದು, ಸುಮ್ಮ ಕೂಡೋದು, ಸುಮ್ಮ ಕೂತ್ರೆ ಸಾಕು. ಸುಮ್ಮ ಕೂಡೋದ ತಪಸ್ಸದ. ಚಿತ್ತವೃತ್ತಿಯನ್ನ ನಿಲ್ಲಿಸಿ ತನ್ನೊಳಗ ತಾನು ಬೆರೆಯುವಂತಹದ್ದೇ ಆಧ್ಯಾತ್ಮದ ನಿಜವಾದ ಅರಿವದ. ಅದಕ್ಕೆ ನಮ್ಮಲ್ಲಿ ಶರಣರು ಪ್ರಾಣಲಿಂಗ ಪೂಜೆ, ಭಾವಲಿಂಗ ಪೂಜೆ ಅಂತ ಕರೆದಾರ. ಹಂಗ ನಡೀತಾವ ಅಲ್ಲೆಲ್ಲ. ಯಾಕೆ ಹೇಳ್ತೀನಿ ಅಂದ್ರ, ಅಲ್ಲಿ ಇವತ್ತು ಅಮೇರಿಕಾದಿಂದ, ಜರ್ಮನ್, ಜಪಾನ್, ಇಂಗ್ಲೆಂಡ್, ರಷ್ಯಾ, ಬೇರೆ ಬೇರೆ ರಾಷ್ಟ್ರಗಳಿಂದ ಆ ಆಶ್ರಮಕ್ಕೆ ಪತ್ರ ಬರೀತಾರ. ದೊಡ್ಡ ದೊಡ್ಡ ಉದ್ಯೋಗದೊಳಗಿದ್ದವರು, ಡಾಕ್ಟರ್ಸು, ಲಾಯರ್ಸು, ಜಡ್ಜ್ಗಳು ಏನಂತ ಪತ್ರ ಬರೀತಾರಂದ್ರ, I want service, ನನಗೊಂದು ನಿಮ್ಮ ಆಶ್ರಮದೊಳಗೆ ಸರ್ವಿಸ್ ಕೊಡ್ರಿ, ಸೇವಾ ಕೊಡ್ರಿ. ಕಸ ಬಳಿಯೋದಿರ್ಬೋದು, ಮುಸುರಿ ತೊಳೆಯೋದಿರ್ಬೋದು, ಊಟ ಮಾಡಿದ ತಟ್ಟೆಗಳನ್ನು ಎತ್ತಿಡೋದಿರ್ಬೋದು, ಬಂದವರಿಗೆ ಆತಿಥ್ಯ ಮಾಡುವ ಸೇವೆ ಇರ್ಬೋದು, ಕೊಡಿ. ನಿಮ್ಮ ಆಶ್ರಮದೊಳಗೆ ಸೇವಾ ಮಾಡಿದ್ರೆ ನಮಗೊಂದಿಷ್ಟು ಪುಣ್ಯ ಸಿಗ್ತದಂತ ಇವತ್ತಿಗೂ ಎವ್ರಿ ಡೇ ವಿದೇಶದವರು ಪಾಂಡಿಚೇರಿ ಆಶ್ರಮದೊಳಗೆ ಸೇವಾ ಮಾಡ್ತಾರ. ನಾನು ಸ್ವತಃ ನೋಡಿದ ಅನುಭವ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇವತ್ತು ಈ ಪುಣ್ಯ ಪರಿಸರದೊಳಗೆ ಎಷ್ಟೋ ಜನ ಸೇವಾ ಮಾಡ್ತಾರ್ರಿ, ಎಷ್ಟು ಜನ ಕರ್ಮಿಗಳು ಬಂದು ಇದನ್ನು ಸ್ವಚ್ಛ ಮಾಡ್ತಾರ, ಹಸನ ಮಾಡ್ತಾರ, ಪವಿತ್ರಗೊಳಿಸ್ತಾರ. ಬಂದವರೆಲ್ಲ ನಾವು ಭಕ್ತಿಯ ಪರಾಕಾಷ್ಠೆಯೊಳಗ ಏನೋ ಕೈಯಾಗ ತಗೋತೀವಿ, ಹಾಳಿ ಏನೇನೋ ತಿತ್ತೀವಿ, ಹೆಂಗಾರ ಉಂಡಿ ಮಾಡಿ ಎಲ್ಲರ ಒಗೆದು ಹೋಗ್ತೀವಿ. ಆದ್ರ ಅದನ್ನು ಸ್ವಚ್ಛ ಮಾಡೋರು ಎಷ್ಟು ಜನ ಆದಾರ. ಅಂದಲ್ಲೇ ಕ್ಷೇತ್ರ ಸ್ವಚ್ಛ ಉಳಿತದ. ಅವ್ರ ಸೇವೆ ಸಾಮಾನ್ಯ ಅಲ್ಲ. ನಿಜವಾಗಲೂ ಶರಣರ ಅನುಗ್ರಹ ಅಂಥವ್ರಿಗೇನೆ ಆಗೋದು, ಅಂಥವ್ರಿಗೇನೆ ಆಗೋದು. ಸೇವಾ ದೊಡ್ಡದದ. ಹಂಗ ಗುರುವಿನ ಸೇವಾ ಬಹಳ ದೊಡ್ಡದದ. ಸಜ್ಜಲಗುಡ್ಡದ ಅವ್ವ ಕಸ ಬಳ್ಕೋತ ಕಸ ಬಳ್ಕೋತ ಜೀವನ ಮಾಡುವಾಗ ಎಲ್ಲರೂ ಹಂಪಿ ಜಾತ್ರೆಗೆ ತಯಾರಾಗ್ಯಾರ. ಗುರುಗಳ ಬಳಿಗೆ ಬಂದು ಕೇಳಿದ್ರಂತ, ಯಪ್ಪ ಅವನು ಕೂಡ ನಮ್ ಕೂಡ ಚಕಡ್ಯಾಗ ಬಂಡ್ಯಾಗ ಹಂಪಿ ಜಾತ್ರೆಗೆ ಕರ್ಕೊಂಡು ಹೋದ್ರ ಕರ್ಕೊಂಡು ಹೋಗಿ ಬರ್ತೀವಿ ನಾವು, ಕಳಿಸಿದ್ರೆ ಚಲೋ ಆಗ್ತದೆ.
ಹಂಗಾರ ಆಕಿನ ಕೇಳ್ರಪ್ಪ ಅಂದ್ರು ಗುರುಗಳು. ಸಜ್ಜಲಗುಡ್ಡದ ಅವ್ವನ ಬಳಿಗೆ ಬಂದು ಎಲ್ಲರೂ ಕೂಡಿ ಕೇಳಿದ್ರು, ಇಲ್ರಪ್ಪ ನನಗೆ ಗುರುವಿನ ಪಾದವೇ ನಿಜವಾದ ಜಾತ್ರೆ ಯಾತ್ರೆ, ನನಗೆ ಯಾವುದು ಬೇಡ ಅಂತೂ ಆ ತಾಯಿ ಬಹಳ ಒತ್ತಾಯ ಮಾಡಿದ್ರು. ಯಪ್ಪ ಹೆಂಗ ಮಾಡ್ಲಿ ನೋಡವ್ವ, ಅವರೆಲ್ಲ ಕರೀತಾರ ಮತ್ತು ಹೋಗಂಗಿದ್ರು ಹೋಗಿ ಬಾ ಅಂದ್ರು ಗುರುಗಳು. ಬಹಳ ಚಲೋ ಇರ್ತದ ಗುರು ಶಿಷ್ಯ ಸಂಬಂಧ, ಅದನ್ನು ಅನುಭವಿಸಿದವ್ರಿಗೆ ಗೊತ್ತಾಗ್ತದೆ, ಎಲ್ಲರಿಗೂ ಗೊತ್ತಾಗಲ್ಲ ಅದು. ಅದು ಕರುಣೆ, ಅದು ಗುರುವಿನ ಕರುಣೆ. ಗುರುವಿನ ಹತ್ತು ಲಕ್ಷಣಗಳಲ್ಲಿ ಮೊದಲನೆಯ ಲಕ್ಷಣವೇ ಕರುಣಾ ಗುಣ. ದಶಲಕ್ಷಣಗಳನ್ನು ಹೇಳ್ತಾರೆ ನಿಜಗುಣ ಶಿವಯೋಗಿಗಳು. ಕರುಣೆ, ಸತ್ಕಲೆ, ಶಾಸ್ತ್ರ ಪರಿಣತೆ, ಸುಮುಖತ್ವ, ಇವನ್ನೆಲ್ಲ ಹೇಳ್ಕೋತಾ ಹೋಗ್ತಾರೆ. ಅದರೊಳಗೆ ಮೊದಲನೇ ಗುಣ ಕರುಣೆ. ಕರುಣೆಯ ಮೂಲಕ ಗುರು ಅನುಗ್ರಹವನ್ನ ಮಾಡ್ತಾನ. ಕಲಕೇರಿ ಮರುಳಾರಾಧ್ಯರು ಶರಣಬಸವನಿಗೆ ಮಾಡಿರುವ ಅನುಗ್ರಹವೇ ಅಂತದ್ದು, ಅದು ಪರಮಶ್ರೇಷ್ಠವಾದ ಅನುಗ್ರಹ. ಎಂಥ ಗುರು, ಎಂಥ ಶಿಷ್ಯರು. ಇತಿಹಾಸದೊಳಗ ನೀವೆಲ್ಲ ಗಮನಿಸಬೇಕು, ಬಹಳಷ್ಟು ಶರಣರ, ಸಂತರ, ಮಹಾತ್ಮರ ಗದ್ದಿಗೆಗಳನ್ನ ನೋಡೀರಿ, ಕ್ಷೇತ್ರಗಳನ್ನ ನೋಡೀರಿ, ಒಂದ ಮುಖದ ಮೂರ್ತಿ ಇರೋದನ್ನ ನೋಡೀರಿ. ಆದ್ರೆ ಇಡೀ ವಿಶ್ವದೊಳಗ, ಭಾರತದ ಧಾರ್ಮಿಕ ಇತಿಹಾಸದೊಳಗ, ಕನ್ನಡ ನಾಡಿನ ಇತಿಹಾಸದೊಳಗ ಇವತ್ತು ಜೋಡು ಮುಖಗಳ ಮೂರ್ತಿ ಇರುವಂತ ಒಂದು ವಿಶಿಷ್ಟವಾದ ಮೂರ್ತಿ ಎಲ್ಲಿಯಾದ್ರೂ ಐತೇನು ಅಂತ ಪ್ರಶ್ನೆ ಮಾಡಿದ್ರ ಅದು ಕೈಲಾಸವಾಗಿರುವಂತ ಕಲಬುರಗಿಯ ಶರಣಪ್ಪನ ದೇಗುಲದೊಳಗ ಆ ಮೂರ್ತಿಯನ್ನು ನಾವು ಕಾಣ್ತೀವಿ. ಒಂದು ಗುರುವಿನ ಮೂರ್ತಿ, ಒಂದು ಶಿಷ್ಯನ ಮೂರ್ತಿ, ಮರುಳಾರಾಧ್ಯರು ಶರಣಬಸಪ್ಪನವರು. ಇಬ್ರು ನಾವು ಬೇರೆ ಬೇರೆ ಅಲ್ಲ, ಮುಖ ಎರಡದಾವ, ಬಾಡಿ ಒಂದ. ಏನ್ರಿ, ಮುಖ ಎರಡದಾವ, ಬಾಡಿ ಒಂದ ಅದ. ಗುರು ಶಿಷ್ಯ ಎರಡಾಗಿ ಕಾಣಬಹುದು, ಆದ್ರೆ ಸತ್ಯ ಏನು ಅಂದ್ರ ಶರಣರು ಹೇಳುವಂತೆ ಜ್ಯೋತಿ ಮುಟ್ಟಿದ ಬತ್ತಿಗಳೆಲ್ಲ ಜ್ಯೋತಿ ಅಪ್ಪವಯ್ಯ ಅನ್ನುವಂತ ರೀತಿಯೊಳಗ ಗುರು ಮುಟ್ಟಿ ಮಹಾದಾಸೋಹದ ಗುರುವಾಗಿರುವಂತವರು ಶರಣಬಸಪ್ಪನವರು. ಶರಣಬಸಪ್ಪನವರು ಅಲ್ಲಿ ಶರಣಂದ್ರೆ ಸಾಕು, ಏನೆಲ್ಲ ಸಿಗ್ತದ, ಏನೆಲ್ಲ ಸಿಗ್ತದ. ಎಲ್ಲೆಲ್ಲಿ ಅವರು ಬರ್ತಾರ, ಏನು ಭಕ್ತಿಯನ್ನ ಅರ್ಪಣಾ ಮಾಡ್ತಾರ, ಬೇಡ್ಕೊಂಡು ಹೋಗ್ತಾರ. ನಿನ್ನೆ ಒಬ್ಬ ಪ್ರೊಫೆಸರ್ ಬಂದಿದ್ರು ನನ್ನನ್ನು ಭೇಟಿಯಾಗಲಿಕ್ಕೆ ಮ್ಯಾಲೆ. ಅವರು ಒಂದು ಮಾತು ಹೇಳಿದ್ರು, ಯಪ್ಪ ಮದುವೆಯಾಗಿ ಹನ್ನೆರಡು ವರ್ಷ ಆಗಿತ್ತು, ಮಕ್ಕಳೇ ಆಗಿರ್ಲಿಲ್ಲ, ಸಂತಾನದ ಭಾಗ್ಯವೇ ಆಗಿರ್ಲಿಲ್ಲ.
ಆದ್ರ ಅಪ್ಪನ ಶಕ್ತಿ ಎಷ್ಟು ದೊಡ್ಡದದ ಅಂದ್ರ, ಹಿರಿಯರ ಮಾತನ್ನ ಕೇಳಿ ನಾವು ಸತಿಪತಿಗಳು ಒಂದಾಗಿ ಬಂದು ಅಪ್ಪನ ಬಳಿಯೊಳಗ ದೀರ್ಘದಂಡ ನಮಸ್ಕಾರವನ್ನ ಮಾಡಿ ಭಕ್ತಿಭಾವದ ಪ್ರಾರ್ಥನೆಯನ್ನ ಮಾಡಿಕೊಂಡು ಹೋದ್ವಿ. ಅಪ್ಪ ನಮಗ ಅನುಗ್ರಹ ಮಾಡಿದ. ಹದಿಮೂರನೇ ವರ್ಷಕ್ಕ ನಾವು ಗಂಡು ಸಂತಾನದ ಭಾಗ್ಯವನ್ನು ಪಡೆದಿವಿ ಅಂತ ಒಬ್ಬ ಪ್ರೊಫೆಸರ್ ಹೇಳ್ತಾರಂದ್ರ ಶರಣಪ್ಪನ ಶಕ್ತಿ ಅಂದಿಗೂ ಉಂಟು, ಇಂದಿಗೂ ಉಂಟು, ಎಂದೆಂದಿಗೂ ಇರ್ತದೆ. ನಂಬಿದವರ ಪಾಲಿನ ನಂದಾದೀಪ ನಮ್ಮಪ್ಪ ಶರಣಪ್ಪ. ನೋಡಿ, ಕಾರಣ ಗುರುವಿನ ಮೇಲೆ ಇಟ್ಟ ಶ್ರದ್ಧಾ. ಆ ಶ್ರದ್ಧೆ ಇವತ್ತು ಸಂಸ್ಥಾನದೊಳಗೆ ನಡೆದದ. ಶ್ರಾವಣ ಮಾಸದೊಳಗ ಗುರುವಿನ ಪಾದ ಪೂಜೆ ಆಗ್ತದ, ಕ್ರಿಯಾ ಪಾದೋದಕ ಆಗ್ತದ. ಪಾದೋದಕವನ್ನ ಈ ಪರಂಪರೆಯ ವಾರಸುದಾರರು ಸ್ವೀಕಾರ ಮಾಡ್ತಾರ. ಗುರುವನ್ನ ಮುಂದಿಟ್ಟುಕೊಂಡು ಅಪ್ಪನ ಅರ್ಚನೆ, ಪೂಜನೆ, ಅನುಸಂಧಾನ, ದಾಸೋಹ ನಡೀತದ. ಅಂದು ಮಾಡಿದ ಪರಂಪರೆ ಇಂದಿಗೂ ನಡೆದದಂದ್ರ ಶರಣನ ಸತ್ಯಶುದ್ಧವಾದ ಭಾವದ ಶಕ್ತಿ ಎಷ್ಟು ದೊಡ್ಡದದ ಅನ್ನುವುದನ್ನ ನಾವು ವಿಚಾರ ಮಾಡಬೇಕು, ವಿಚಾರ ಮಾಡಬೇಕು. ಅವ್ವ ನಾವಲ್ಲೇ ಅಂದ್ರ ಗುಡದೂರಿನ ಮುತ್ಯ ಅವರು ಗುರುಗಳು ಹೇಳಿದ್ರು, ಏನವಾ ಕರೀತಾರ ಹೋಗಿ ಬಾ. ಚಕ್ಕಡ್ಯಾಗ ಕೂತ್ಕೊಂಡು ನಾಲ್ಕಾರು ದಿನ ಬಂಡಿಯೊಳಗ ಹಂಪಿ ಮುಟ್ಟಿದ್ರು. ಹಂಪಿ ವಿರೂಪಾಕ್ಷೇಶ್ವರನ ಜಾತ್ರೆ ಮತ್ತು ಲೌಕಿಕರು ಚಕಡ್ಯಾಗ ನೂರಾರು ಚಕಡ್ಯಾಗ ಹೋದ ಜನ ಜಾತ್ರೆ ಅಂದ್ರೇನು? ಅಂಗಡಿ ನೋಡ್ದೆ, ಬೆಂಡು ಬೆತ್ತಾಸ್ ತಗೊಂಡೆ, ಪುಗ್ಗಿ ತಿಂದೆ, ಜಿಲೇಬಿ ತಿಂದೆ, ಇದೇ ಜಾತ್ರೆ ನಮ್ಮದು. ಇನ್ನು ಅವುಗಳಿದ್ರ ಬಾಂಡೆ ಎಲ್ಲಿ ಚಲೋ ಅದಾವ, ಸಣ್ಣ ಬಾಂಡೆ ಯಾವದಾವ, ದೊಡ್ಡ ಬಾಂಡೆ ಯಾವದಾವ, ಯಾವ್ದು ತಗೊಂಡ್ರೆ ಯಾವ್ದು ಅನುಕೂಲ, ಇವ್ರ ಜಾತ್ರೆ ಬ್ಯಾರೆ, ಈ ಕಂಪನಿ ಜಾತ್ರೆ ಬ್ಯಾರೆ. ಹಿಂಗ ಜಾತ್ರೆ ಮಾಡಕ್ ಎಲ್ಲರೂ ಹೊಂಟ್ರು. ನಡೆಯವ ಹೋಗೋಣ ಅಂದ್ರ ಅವ್ವ ಅಂದ್ಲಂತ, ನಾ ಅಲ್ಲಿ ಬರೋದಿಲ್ಲ, ನೀವು ಹೋಗಿ ಬರ್ರಿ, ನೀವು ಬರೋತನ ಇಲ್ಲೇ ಇರ್ತೀನಿ ಅಂತ ತಿಳ್ಕೊಂಡು ತುಂಗಾಭದ್ರ ನದಿಯ ತಟಾಕದ ದಡದೊಳಗ ಕೂತ್ಕೊಂಡು ಸ್ನಾನ ಮಾಡಿ ಹಣೆ ತುಂಬ ಶ್ರೀ ವಿಭೂತಿಯನ್ನ ಧರಿಸ್ಕೊಂಡು ಗುರುಗಳು ಕೊಟ್ಟಿರುವಂತ ಕರಸ್ಥಲದ ಜ್ಯೋತಿಯಾಗಿರುವಂತ ಇಷ್ಟಲಿಂಗವನ್ನು ಹಿಡ್ಕೊಂಡು ನಮ್ಮವ್ವ ಲಿಂಗ ನೋಡ್ಕೋತ ಕೂತ್ಕೊಂಡು ಆನಂದ ಪಡ್ತಾಳ, ಸಂತೋಷ ಪಡ್ತಾಳ. ರಾತ್ರಿ ಹನ್ನೆರಡು ತಾಸು ಕಳೆದಿದ್ದು ಸಹಿತ ಅವ್ವಗ ಗೊತ್ತಾಗಿರಂಗಿಲ್ಲ. ಅಂತ ಲಿಂಗ ಯೋಗದೊಳಗ ಸಾಧನೆ ಮಾಡ್ತಾಳ. ಬೆಳಗಾಗ್ತದ, ಇವರೆಲ್ಲ ಜಾತ್ರೆ ಮುಗಿಸ್ಕೊಂಡು ಬಂದು ಚಕಡಿ ಕೊಳ್ಳ ಕಟ್ಟಿದ್ರು, ನಡೆಯವ ಹೋಗೋಣ ನಡೀರಿ ಅಂದ್ಲಾಕಿ.
ಆಕಿ ಜಾತ್ರೆನ ಬೇರೆ, ಇವ್ರ ಜಾತ್ರೆನೇ ಬೇರೆ. ಈ ಜಾತ್ರೆ ಮಾಡಿದ್ವಲ್ಲ ಸುಡುಗಾಡಿಗೆ ಹೋಗ್ಯಾವ, ಆ ಜಾತ್ರೆ ಮಾಡಿದಕ್ಕೆ ಇತಿಹಾಸದಾಗ ಉಳ್ದ ಇಟ್ಟ ವ್ಯತ್ಯಾಸ ಅದು. ಹ ಇವು ಬೆಂಡ ಬೆತ್ತಾಸ ಪುಗ್ಗಿ ಜಿಲೇಬಿ ತಿಂದು ಏನ್ರ ಪುರಾಣದಾಗ ಬಂದಾವೇನು? ಹೋದ್ವು ಇವು. ಅವ್ವ ಉಳ್ದಾಳ ನೋಡ್ರಿ. ನಮ್ಮಂಥವ್ರು ಈಗೂ ನೆನೆಸ್ಕೊಂಡು ಆ ತಾಯಿ ಬಗ್ಗೆ ಎರಡು ಮಾತು ಹೇಳ್ತೀವಿ ಅಂದ್ರ ಎಷ್ಟು ಅದ್ಭುತ ಸಾಧನ ಮಾಡಿದ್ರು ನಮ್ಮವರು. ಎಲ್ಲಾ ಜಾತ್ರೆ ಮುಗಿಸ್ಕೊಂಡು ತಿರುಗಿ ಗುಡದೂರಿಗೆ ಬಂದ ಮೇಲೆ ಲಿಂಗ ಕೊಟ್ಟಿರುವಂತ ಗುರುಗಳು ದೊಡ್ಡ ಬಸವಾರ್ಯರು, ಏನವ್ವಾ ತಂಗಿ ಹೆಂಗಿತ್ತು ಜಾತ್ರೆ ಅಂತ ಕೇಳಿದ್ರಂತ. ಕೇಳಿದಾಗ ಸಜ್ಜಲಗುಡ್ಡದ ಅವು ಹೇಳಿದ್ಲಂತ, ಯಪ್ಪ ಜಾತ್ರೆ ತುಂಬ ನಿನ್ನ ಪಾದವೇ ಕಂಡುವೇ ವಿನಃ ನನಗೇನೂ ಕಂಡಿಲ್ಲ, ಏನೂ ಕಂಡಿಲ್ಲ, ಏನೂ ಕಂಡಿಲ್ಲ. ಹೆಂಗ ಕಂಡಿರಬೇಕು, ಏನು ಅನುಭವಿಸಿರಬೇಕು. ಅದಕ್ಕಾಗಿನೇ ಗುರುವಿನ ಒಲವಿಲ್ಲದಿರೆ ದೊರೆಯಲರಿಯದು ಸಮ್ಯಕ್ ಜ್ಞಾನ. ಅದು ಗುರುವಿನ ಮೂಲಕವೇ ಪಡ್ಕೋಬೇಕು ಅಂತ ಲಿಂಗ ಸಂಸ್ಕಾರದ ಅರಿವನ್ನ ಪಡೆದುಕೊಂಡಿರುವಂತ ಶರಣಬಸಪ್ಪನವರಿಗೆ ಅಷ್ಟಾವರಣದ ಅರಿವಿನ ಉಪದೇಶವನ್ನ ಮಾಡಿದರು ಪರಮಗುರುಗಳು. ಅದನ್ನೇ ಅಕ್ಕ ಹೇಳ್ತಾಳೆ, ಗುರುವಿನ ಕರುಣದಿಂದ ಲಿಂಗವ ಕಂಡೆ. ನೋಡಿ, ಅದು ಕರುಣೆಯಿಂದ ಕಾಣ್ತದ. ಗುರು ನಿಜವಾಗಲೂ ಕರುಣಾಮಯಿ ಅದಾನ. ಈ ಲಿಂಗದ ಅರಿವಿನ ಬೆಳಕು ನಮ್ಮ ಅಂಗಕ್ಕ ಅದು ಬೆಳಗಾಗಬೇಕು ಅಂದ್ರ ಅವನ ಕೃಪಾದೃಷ್ಟಿ ಕರುಣಾದೃಷ್ಟಿ ನಮ್ಮ ಮೇಲೆ ಬೀಳಬೇಕು.